ಈಗ ಸಂಪತ್ ಮೈತ್ರೇಯ ಅಂತ ಬಂದಾಗ ನಮಗೆ ನಟ ಅಂತ ಗೊತ್ತು, ಬಟ್ ಅವರ ಹಿನ್ನೆಲೆ, ನೀವು ರಂಗ ರಂಗಭೂಮಿಯಿಂದ ಬಂದವರು ಅಂತಲೂ ಗೊತ್ತು. ಹಿನ್ನೆಲೆ, ಈಗ ರಂಗಭೂಮಿಗೆ ಹೋಗಬೇಕು ಅಂತ ಯಾಕೆ ಅನಿಸ್ತು, ಈ ನಟನೆಯೇ ಬೇಕು ಅಂತ ಯಾಕೆ ಅನಿಸ್ತು, ನಿಮ್ಮ ಜರ್ನಿ ಅಲ್ಲಿಂದ ಶುರುವಾಗಿ ಇಲ್ಲಿ ಬಂದು ನಿಂತಿದೆ. ಸೊ ಒಂದು ರೌಂಡು ಎಲ್ಲೂ ಹೇಳ ಮೂ ಬಂದು ನಿಂತಿದೆ, ಎಲ್ಲೂ ಹೇಳದಂಥ ವಿಚಾರಗಳಿದ್ರೆ ಹೇಗೆ ಬಂದ್ರಿ, ಯಾಕೆ ಬಂದ್ರಿ, ಹೇಗಿದೆ ಬಣ್ಣದ ಬದುಕು ಅಂತ ಕುತ್ಕೊಂಡು ನೆನ್ಪು ಮಾಡಿಕೊಂಡು ನಿಮ್ಮನ್ನು ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ, ಸಿನಿಮಾ ರಸಿಕರಿಗೆ ಹೇಳೋದಾದರೆ ಏನೆಲ್ಲ ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ.
ಮೂರನೇ ಕೃಷ್ಣಪ್ಪವರೆಗೂ ಬಂದು ನಿಂತಿದೆ.
ಈಗ ನಿಮ್ಮ ಥರನೇ ಕನ್ಸ್ಕೊಂಡು ಬಂದವರು ಎಷ್ಟೋ ಜನ ಇರ್ತಾರೆ, ಸಿನಿಮಾದಲ್ಲಿ ಮಾಡಬೇಕು, ಸಿನಿಮಾ ರಂಗದಲ್ಲಿ ನಾನು ಮಿಂಚಬೇಕು ಅಂತಿರ್ತಾರೆ. ಅವ್ರಿಗೆಲ್ಲರೂ ಕೂಡ ನಿಮ್ಮ ಮಾತುಗಳು ಸ್ಫೂರ್ತಿಯಾಗಲಿ ಅನ್ನೋ ಕಾರಣಕ್ಕೋಸ್ಕರ.
ನಾನು ರಾಮನಗರ ಜಿಲ್ಲೆ ನಾರಾಯಣಪುರ ಅಂತ ನಮ್ಮದು ಒಂದು ಪುಟ್ಟ ಹಳ್ಳಿ. ನಮ್ಮ ತಂದೆ ತಾಯಿ ರೈತಾಪಿಗಳು, ರೈತರು ಅವರು. ಸೊ ನಾನು ಎಜುಕೇಷನ್ ಗೌರ್ಮೆಂಟ್ ಶಾಲೆಯಲ್ಲಿ ಗೊತ್ತಲ್ಲ ನಿಮಗೆ ಹಳ್ಳಿಯಲ್ಲಿ ಹೇಗೆ ಎಜುಕೇಷನ್ ಇರುತ್ತೆ ಅಂತ. ಸೊ ಆ ಥರದ್ದೇ ಓಡಾಡಿಕೊಂಡು ಓದ್ಕೊಂಡಿದ್ದಂಥ ಒಬ್ಬ ಎಲ್ಲ ಮಕ್ಕಳ ಥರ ನಂದು ತುಂಟಾಟಗಳು ಎಲ್ಲ ಇದ್ದದ್ದು ಹೌದು. ಬಟ್ ಮನೆಯಲ್ಲಿ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನ ನಮಗೆ ಭಾಳ ಚಿಕ್ಕದ್ರಿಂದನೇ ನಮ್ಮ ಪೇರೆಂಟ್ಸು ನಮಗೆ ಹೇಳ್ಕೊತಾ ಬಂದರು ಅದನ್ನ. ಸೊ ಆ ಕಷ್ಟಗಳು, ಅವರು ಬೆಳಗ್ಗೆ ಎದ್ರು ಹೊಲದಲ್ಲಿ ದುಡಿಯೋದು, ಅದು ಎಷ್ಟು ದುಡಿದ್ರೂ ಬದುಕೋದಕ್ಕೆ ತುಂಬ ಕಷ್ಟ ಆಗ್ತಿತ್ತು. ಈ ಥರದ್ದೆಲ್ಲನೂ ಇತ್ತು, ಎಲ್ಲರೂ ಅನುಭವಿಸೋದೆ, ಅದು ನಾನೇನು ವಿಶೇಷ ಅಲ್ಲ ಅದನ್ನು. ಸೊ ಹಳ್ಳಿಯಿಂದ ಬಂದವರು ಎಲ್ಲರೂ ಕೂಡ ಅಂಥ ಸಮಸ್ಯೆಗಳನ್ನ ಅನುಭವಿಸಿರೋರೆ. ಸೊ ಅದಾದಮೇಲೆ ನಾನು ಓದಲಿಕ್ಕೆ ಅಂತ ಹೇಳಿ ಬೆಂಗಳೂರಿಗೆ ಬಂದಿದ್ದು. ದೊಡ್ಡಪ್ಪನ ಮನೆಗೆ ಬಂದೆ, ಹೊಸಕೆರೆಹಳ್ಳಿನಲ್ಲಿ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಇದ್ದಾರೆ. ಅವರು ಈವ್ನಿಂಗ್ ಕಾಲೇಜಿಗೆ ಸೇರಿಸಿ ನನಗೆ. ಸೊ ಬೆಳಗ್ಗಿಂದ ಸಂಜೆವರೆಗೂ ಕೆಲಸ ಮಾಡಿಕೊಂಡು ಅಂಗಡಿಯಲ್ಲಿ ಕೆಲಸ ಮಾಡ್ತಿದ್ದೆ. ಅದಾದಮೇಲೆ ವಾಡಿಲಾಲ್ ಅಂತ ಒಂದು ಐಸ್ ಕ್ರೀಮ್ ಬರ್ತಿತ್ತು ಮೊದಲು, ಅದರಲ್ಲಿ ಡೆಲಿವರಿ ಬಾಯಾಗಿ ಕೆಲಸ ಮಾಡ್ತಿದ್ದೆ. ಆಮೇಲೆ ಒಂದು ಯಂಗ್ ಅಂತ ಅವಾಗ ಒಂದು ಚಾಕ್ಲೇಟ್ ಬರ್ತಿತ್ತು, Y Y U N G ಅಂತ, ಅದನ್ನ ಆ ಥರದ ಸೇಲ್ಸ್ ರೆಪ್ರೆಸೆಂಟೇಟಿವ್ ಆಗಿದೆ. ಆಮೇಲೆ ನಿಪ್ಪೋ ಸೆಲ್ಲಲ್ಲಿ ಸೇಲ್ಸ್ ರೆಪ್ರೆಸೆಂಟೇಟಿವ್ ಆಗಿ ಕೆಲಸ ಮಾಡಿದ್ದೀನಿ. ಸೊ ಹೀಗೆ ಕೆಲಸ ಮಾಡ್ತಾ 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 ಡ್ರೈವಿಂಗನ್ನು ಕಲ್ತ್ಕೊಂಡು ಡ್ರೈವರ್ ಕೆಲಸ ಮಾಡಿಕೊಂಡು ಎಜುಕೇಷನ್ನ ಡಿಗ್ರಿ ಮುಗಿಸ್ದೆ. ಸೊ ಡಿಗ್ರಿ ಮುಗಿದ ಮೇಲೆ ನನಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಹಳ್ಳಿಯಿಂದ ಬಂದವರಲ್ವ ನಾವು, ಮಾಸ್ಟರ್ ಡಿಗ್ರಿ ಇದೆ ಅಂತಲೂ ಗೊತ್ತಿಲ್ಲ. ಇನ್ನು ಕೆಲಸ ಮಾಡ್ಕೋ, ಇದು ಓದು, ದೊಡ್ಡಪ್ಪನ ಮನೆಗೆ ಹೋಗೋ, ಅಲ್ಲಿರೋ ಅಂತ. ಸುದರ್ಶನ್ ಕುಮಾರ್ ಅಂತ ಒಬ್ಬರು ನಮಗೆ ಇಂಗ್ಲೀಷ್ ಲೆಕ್ಚರರು. ಅವರು ಶೇಕ್ಸ್ಪಿಯರ್ನ ರೋ ಜೂಲಿಯಸ್ ಸೀಸರು ನಮಗೆ ಟೆಕ್ಸ್ಟ್ ಇತ್ತು, ಭಾಳ ಅದ್ಭುತವಾಗಿ ಪಾಠ ಮಾಡೋರು. ಅವರು ಬೇಸಿಕಲಿ ರಂಗಭೂಮಿಯವರು, ಸಮುದಾಯ ಅಂತ ಒಂದು ತಂಡ ಇದೆ, ಸಮುದಾಯದಿಂದ ಬಂದವರು ಅವರು. ಅವ್ರಿಗೆ ಹೋಗಿ ಕೇಳಿದೆ ನಾನು, ಸರ್ ಮುಂದೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಏನಾದರೂ ಹೇಳಿ ಸರ್ ಅಂತಂದು. ನಾಟಕ ಮಾಡೋಕ್ಕೆ ಆಸಕ್ತಿ ಇದೆಯಾ ಅಂತಂದರು. ನಾನು ಸುಮ್ಮನೆ ಮಾಮೂಲಿ ಊರಲ್ಲೆಲ್ಲ ಪೌರಾಣಿಕ ನಾಟಕ ಮಾಡ್ತಾರಲ್ಲ ಆ ಥರದ್ದು ಅಂದ್ಕೊಂಡು ಹ್ಞೂ ಸರ್ ಅಂತಂದೆ. ಅವರ ಅಭಿನಯ ತರಂಗಕ್ಕೆ ಕರ್ಕೊಂಡೋಗಿ ನನಗೆ ಪರಿಚಯ ಮಾಡಿಸಿ ಅಲ್ಲಿ ಅಡ್ಮಿಷನ್ ಮಾಡಿಸಿದ್ರು.
ಆಮೇಲೆ ನಮಗೆ ಕನ್ನಡ ಟೆಕ್ಸ್ಟು ನಾಟಕಗಳಿದ್ದವು, ಕಂಬಾರರ ನಾಟಕಗಳು, ಕಾರ್ನಾಡರು ನಾಟಕಗಳು, ಚಂಪಾವ್ರ ನಾಟಕಗಳು ಇವೆಲ್ಲ ಇದ್ದವು. ನಾವೇನಂದ್ರೆ ಸಾಹಿತ್ಯದ ಅದೊಂದು ಪ್ರಕಾರ ಅದು ಪ್ರಯೋಗ ಆಗುತ್ತೆ ಅಂತ ನಮಗೆ ಗೊತ್ತಿರಲಿಲ್ಲ. ಅದು ರಂಗದ ಮೇಲೆ ತರ್ತಾರೆ, ಆಧುನಿಕ ರಂಗಭೂಮಿ ಅಂತ ಒಂದಿದೆ ಅಂತ ಅದು ಯಾವುದು ಗೊತ್ತಿರಲಿಲ್ಲ. ಏನೋ ಪೌರಾಣಿಕ ನಾಟಕದ್ದು ಅಂತ ಹೇಳಿ ಹೋಗಿ ಸೇರಿಕೊಂಡಿದ್ದು. ಅವಾಗ ಇನ್ನೂ ಡ್ರೈವರ್ ಕೆಲಸ ಮಾಡ್ತಿದ್ದೆ. ಬಟ್ ಅಲ್ಲಿ ಅಭಿನಯ ತರಂಗದಲ್ಲಿ ಕಲಿತ ಕಲಿತ ಕಲಿತಾ ಆರು ತಿಂಗಳು ಆಗ್ತಿದ್ದಂಗೆ ಡ್ರೈವರ್ ಕೆಲಸ ಬಿಟ್ಬಿಟ್ಟೆ. ಬಿಟ್ಟು ಅದನ್ನೇ ಸೀರಿಯಸ್ಸಾಗಿ ತಗೊಂಡು ಮಾಡ್ತಾ ಮಾಡ್ತಾ ಅಲ್ಲಿನ ಪ್ರಯೋಗಗಳು ನೋಡ್ತಾವ, ಇದೊಂಥರ ಚೆನ್ನಾಗಿದೆಯಲ್ಲ, ಮಜವಾಗಿದೆಯಲ್ಲ, ಇದು ನಶೆ ಒಂಥರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.